ಅಘೋರಿಗಳ ಒಂದು ವಾಕ್ಯದ ಪ್ರಕಾರ ಈ ಕ್ಷೇತ್ರದಲ್ಲಿ ಒಂದು ಮೂರ್ತಿ ಮಾಡಿಸ್ಬೇಕು ಅಂತ ಒಂದು ಪ್ರೇರೇಪಣೆ ಆಗ್ತದೆ. 18 ಕೈಗಳಿಂದ ಕೂಡಿದಂಥ ನಿಂತಿರುವಂಥ ಭಂಗಿರುವಂಥ ಸೌಮ್ಯರೂಪಿನ ಮೂರ್ತಿಯಾಗಿರ್ತದೆ. ಚಾಮುಂಡಿ ಅಂದರೆ ರುದ್ರರೂಪು ಅಂತಾರೆ, ಆದರೆ ಇಲ್ಲಿ ಸೌಮ್ಯರೂಪಿ ಅಂತಿರೋದು. ಇಲ್ಲಿ ಯಾವುದೇ ನಿಯಮ ನಿಬಂಧನೆಗಳಿಲ್ಲ. ಅವ್ರ ಇಚ್ಛೆ, ಅವ್ರ ಖುಷಿ, ಅವ್ರ ಪ್ರೀತಿನ ಅವ್ರು ಹೆಂಗೆ ಬೇಕಾದ್ರೂ ಮಾಡ್ಬೋದು, ಯಾವ ರೀತಿಲಿ ಬೇಕಾದ್ರೂ ಮಾಡ್ಬೋದು. ನಾವು ದೇವರಿಗೆ ಚಿನ್ನ ಕೊಟ್ಟು ಒಲಿತದೆ, ಬೆಳ್ಳಿ ಕೊಟ್ಟರೆ ಒಲಿತದೆ, ದುಡ್ಡು ಕೊಟ್ಟರೆ ಒಲಿತದೆ ಅನ್ನುವಂಥ ಸಂದರ್ಭ ಈ ಕ್ಷೇತ್ರದಲ್ಲಿ ಏನೂ ಇಲ್ಲ. ವಿಶ್ವದಲ್ಲಿ ಅತಿ ಎತ್ತರವಾದಂಥ 18 ಭುಜಗಳ ಸೌಮ್ಯರೂಪಿನ ನಿಂತಿರುವಾದಂಥ ಚಾಮುಂಡೇಶ್ವರಿ ಅಂತ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥ. ನಮಸ್ಕಾರ. ಈ ಕ್ಷೇತ್ರ ಇರೋದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಗೌಡಗೆರೆ ಅಂತ. ಇದು 3 ಜಿಲ್ಲೆಯ ಗಡಿಭಾಗಕ್ಕೆ ಹೊಂದಿಕೊಂಡಂಥ ಒಂದು ಕ್ಷೇತ್ರ. ಇದು 22 ವರ್ಷಗಳ ಹಿಂದೆ ಸರಿಸುಮಾರು ಸಿಕ್ಕಿದಂಥ ಒಂದು ಮೂರ್ತಿ, ಒಂದು ಸಣ್ಣ ಮೂರ್ತಿ. ನನಗೆ ಆಟ ಆಡುವಂಥ ಒಂದು ಸಂದರ್ಭದಲ್ಲಿ ಸಿಕ್ಕಿದಂಥ ಮೂರ್ತಿ. ಅಂದರೆ 14 ವರ್ಷ ಆಟ ಆಡ ನಾನು ಇದ್ದಂಥ ಏಜಲ್ಲಿ ಸಿಕ್ಕಿದಂಥ ಒಂದು ಮೂರ್ತಿ. ಆ ಮೂರ್ತಿ ಸಿಕ್ಕಿದ ಮೇಲೆ ಈ ಕ್ಷೇತ್ರ ಇಷ್ಟು ಪ್ರಬಂಧನಿಗೆ ಬೆಳೆಯಕ್ಕೆ ಕಾರಣವಾಗಿರುವಂಥದ್ದು. ಅಂದರೆ 2011ರಲ್ಲಿ ಕೇದಾರ್ನಾಥ್ಗೆ ಅಕಸ್ಮಾತ್ ಹೋದಂಥ ಸಂದರ್ಭದಲ್ಲಿ ಅಘೋರಿಗಳ ಒಂದು ವಾಕ್ಯದ ಪ್ರಕಾರ ಈ ಕ್ಷೇತ್ರದಲ್ಲಿ ಒಂದು ಮೂರ್ತಿ ಮಾಡಿಸ್ಬೇಕು ಅಂತ ಒಂದು ಪ್ರೇರೇಪಣೆ ಆಗ್ತದೆ. 2018ರಲ್ಲಿ ಆ ಮೂರ್ತಿ ಮಾಡಿಸಲು ನಾವು ಕಾರ್ಯಪ್ರವೃತ್ತರಾಗ್ತೀವಿ. 2021ರಲ್ಲಿ ಆ ಮೂರ್ತಿ ಪಂಚಲೋಹದಿಂದ ನಿರ್ಮಾಣ ಮಾಡುವಂಥ ಒಂದು ಮೂರ್ತಿ ಆಗ್ತದೆ. ಅಂದರೆ ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಬ್ಬಿಣ 5 ವಸ್ತುಗಳಿಂದ ನಿರ್ಮಾಣ ಮಾಡುವಂಥ ಒಂದು ಮೂರ್ತಿ ಆಗ್ತದೆ. 18 ಕೈಗಳಿಂದ ಕೂಡಿದಂಥ ನಿಂತಿರುವಂಥ ಭಂಗಿರುವಂಥ ಸೌಮ್ಯರೂಪಿನ ಮೂರ್ತಿಯಾಗಿರ್ತದೆ. ಚಾಮುಂಡಿ ಅಂದರೆ ರುದ್ರರೂಪು ಅಂತಾರೆ, ಆದರೆ ಇಲ್ಲಿ ಸೌಮ್ಯರೂಪಿ ಅಂತಿರೋದು. ಆ ಗೌರಿಗಳ ಒಂದು ವಾಕ್ಯದ ಪ್ರಕಾರ ಈ ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ 18 ಕೈಗಳಿಂದ ಕೂಡಿದಂಥ ಈ ದೇವಿಯ ದರ್ಶನ ಮಾಡಿದ್ರೆ ತಾಯಿಯ 18 ಶಕ್ತಿಪೀಠಗಳನ್ನು ನೋಡಿದಂಥ ಒಂದು ಸಂದರ್ಭ ಆಗ್ತದೆ, ಆಶೀರ್ವಾದ ಸಿಗ್ತದೆ ಅನ್ನೋದು ಅಘೋರಿಗಳ ಒಂದು ವಾಕ್ಯ. ಈ ಕ್ಷೇತ್ರಕ್ಕೆ ನಾವೇನು ಅಘೋರಿಗಳು ಕರ್ಸುವಂಗಿಲ್ಲ, ಅವರಾಗ ಅವರೇ ಕ್ಷೇತ್ರಕ್ಕೆ ಅಘೋರಿಗಳು ಬಂದು ತಾಯಿ ದರ್ಶನಕ್ಕೋಸ್ಕರ ಬರ್ತಾರೆ. ಇಲ್ಲೇ ಒಂದಿನ ಎರಡು ದಿನ ಇದ್ದೋಗುವಂಥ ಒಂದು ಸಂದರ್ಭ ಐತೆ. ಆದರೆ ಈ ಕ್ಷೇತ್ರದಲ್ಲಿ ನಿತ್ಯ ನಿರಂತರ ದಾಸೋಹ ಇರುವಂಥದ್ದು 2011ರಲ್ಲಿ ಹೇಳಿದ್ರು. ಒಂದೇನಂತ ಹೇಳಿದ್ರಪ್ಪ ಅಂದರೆ, ಅಲ್ಲಿ ತಿಂದು ಬಿಟ್ಟಂಥ ಅನ್ನ ಸಾವಿರಾರು ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಆಹಾರವಾಗಿ ಲಭಿಸ್ತದೆ ಅಂತ 2011ರಲ್ಲಿ ಕೇದಾರನಾಥಲ್ಲಿ ಅಘೋರಿಗಳು ಹೇಳಿದರು. ಇವತ್ತು ಅದೇ ರೀತಿ ಲಕ್ಷಾಂತರ ಲಕ್ಷಾಂತರ ಭಕ್ತರುಗಳಿಗೆ ಶ್ರೀ ಕ್ಷೇತ್ರದಲ್ಲಿ ದಾಸೋಹ, ನಿತ್ಯ ನಿರಂತರ ದಾಸೋಹ ನಡೀತಾರೆ ಅಂತ ಒಂದು ಸಂದರ್ಭ. ಇಲ್ಲಿ ಬಸವಪ್ಪನವರು ಇರುವಂಥದ್ದು, ಮೊದಲೇ ಒಂದು ಬಸವಪ್ಪನವರು ಇದ್ದರು, ಅವರು ಶಿವೈಕ್ಯರಾದರು 2022ನೇ ಇಸ್ವಿಲಿ. ಆಮೇಲೆ ಆ ಬಸವಪ್ಪನವರು ಇವಾಗ ಎರಡನೇ ಬಸವಪ್ಪನವರು ಇರುವಂಥದ್ದು, ಅವರು ನಡೆದಾಡುವ ದೈವ ಅಂತ ಹೇಳುವಂಥ ಒಂದು ಸಂದರ್ಭ.
ಭಕ್ತ ಹಲವಾರು ಸಾವಿರಾರು ಭಕ್ತಾದಿಗಳ ಮನೆಯ ಆರಾಧ್ಯ ದೈವವಾಗಿರುವಂಥದ್ದು. ಏನಪ್ಪ ಅಂತಂದರೆ ಅವ್ರ ಇಷ್ಟಾರ್ಥ ಸಿದ್ಧಿಗಳನ್ನು, ಕೋರಿಕೆಗಳನ್ನು ಈಡೇರಿಸುವಂಥದ್ದು. ಫ್ಯಾಕ್ಟ್ರಿಗಳು ಪೂಜೆಗಾಗ್ಬೋದು, ಏನಾದ್ರು ತೊಂದರೆ ಆಗಿದ್ರೆ ನಾನು ಫ್ಯಾಕ್ಟ್ರಿ ಪೂಜೆ ಕರ್ಕೋಗಿ ಪೂಜೆ ಮಾಡಿಸುವಂಥದ್ದಾಗ್ಬೋದು. ಮತ್ತು ಅವ್ರಿಗೆ ಏನಾರ ಗ್ರಹಗತಿಗಳ ಸಮಸ್ಯೆ ಇದ್ದಂಥ ಒಂದು ಸಂದರ್ಭದಲ್ಲಿ ಅವರು ಮನೆ ಕರ್ಕೋಗಿ ಪೂಜೆ ಮಾಡಿಸುವಂಥ ಸಂದರ್ಭ ಆಗ್ಬೋದು. ಮತ್ತು ಮದುವೆ ವಿವಾಹ ಆಗಲಿಲ್ಲ ಅಂದರೆ ವಿಳಂಬ ಆದರೆ ಮದುವೆ ಆದಂಥ ಸಂದರ್ಭದಲ್ಲಿ ನೀನು ನನ್ನ ಮನೆ ಕರ್ಕೋಗಿ ಪೂಜೆ ಮಾಡಿಸ್ತೀನಿ ಕಣಪ್ಪ ಅಂದಾಗ ಮದುವೆ ಸಂದರ್ಭದಲ್ಲಿ ಬಸಪ್ಪನ ಕರ್ಕೋಗಿ ಬಸಪ್ಪನ ಮುಂದಾಳತ್ವದಲ್ಲೇ ಮದುವೆ ಮಾಡುವಂಥದ್ದು. ಮಕ್ಕಳಾಗಿಲ್ಲ ಅಂದರೆ ನಾಮಕರಣ ಸಂದರ್ಭದಲ್ಲಿ ಆ ಹರಕೆ ಕಟ್ಕೊಂಡಿರ್ತಾರೆ, ನಾಮಕರಣಕ್ಕೆ ನಿನ್ನ ಕರ್ಕೋಗಿ ನಾನು ಪೂಜೆ ಮಾಡಿಸ್ತೀನಿ, ಇಲ್ಲ ನಿನ್ನ ಬಾಗಿಲೇ ಬಂದು ನಾಮಕರಣ ಮಾಡ್ತೀನಿ ಅಂತಾರೆ. ಈ ರೀತಿ ನಡೆಯುವಂಥ ಒಂದು ಸಂದರ್ಭ ಅದೇ. 2011ರಲ್ಲಿ ಅಘೋರಿಗಳು ಹೇಳಿದರು ನಾವು ಮೂರ್ತಿ ಮಾಡಿಸ್ಬೇಕು ಅಂತ ಹೇಳಿದ್ರು, ನಾವೇಂತಲೂ ಮಾಡಿಸ್ಬೇಕು ಅಂದ್ರೆ 2018ರಲ್ಲಿ ಅದೇ ಅಘೋರಿಗಳು ಬಂದು ಪಂಚಲೋಹದಿಂದ ಮಾಡಿಸಿ ಅಂತ ಹೇಳಿದ್ರು. ಯಾಕಪ್ಪ ಅಂತಂದರೆ ಅವ್ರು ಹೇಳಿದ್ದು ಒಂದು ಸೆಂಟೆನ್ಸ್ ಹೇಳಿದ್ರು, ನನಗೆ ಹಿಂದಿ ಬರ್ತಿಲ್ಲ, ಅವ್ರಿಗೆ ಹಿಂದಿ ಬರ್ತಿತ್ತು, ಕನ್ನಡ ಬರ್ತಿಲ್ಲ. ಆಗ ಪಕ್ಕದಲ್ಲಿ ಯಾರೋ ಇದ್ದರು ಕೇಳಿಸ್ಕೊಂಡು ಹೇಳ್ತಾ ಇದ್ರು, ಪಂಚಲೋಹದಿಂದ ಮಾಡಿದ್ರೆ ಅವ್ರು ಹೇಳೋದು ಹಂಗೆ ಹೆಂಗಪ್ಪ ಅಂತಂದರೆ ಪ್ರಕೃತಿ ಇರೋದು ಪಂಚಭೂತಗಳಿಂದ ಇರುವಂಥದ್ದು. ಇದು ಪಂಚಭೂತಗಳಲ್ಲಿ ಒಂದು ತನ್ನ ಕಾರ್ಯವನ್ನು ನಿರ್ವಹಿಸದ ತಪ್ಪಿಸಿದ್ರೆ ಇಡೀ ಭೂಮಂಡಲನೇ ಸರ್ವನಾಶ ಆಗ್ತದೆ. ಆದರೆ ಈ ಪಂಚಭೂತಗಳಲ್ಲಿ ಬದುಕ್ತಾ ಇರೋನು ಪಂಚೇಂದ್ರಿಯಗಳನ್ನು ಹೊತ್ತಂತ ಈ ಮಾನವ ಅಂದರೆ ಆ ಪಂಚೇಂದ್ರಿಯಗಳು ಹೊತ್ತಂತ ಮಾನವನಿಗೆ ಒಂದೇ ಒಂದು ಕಣ್ಣು, ಕಿವಿ, ಮೂಗು ಹಿಂಗೇನು ನಾವು ಹೇಳ್ತೀವೋ ಅದು ಒಂದು ಪಂಚೇಂದ್ರಿಯ ಇಲ್ಲ ಅಂತಂದ್ರೆ ಅವನ ಅಂಗವಿಕಲ ಅಂತ ನಾವು ನಿರ್ಣಯ ಮಾಡ್ತೀವಿ. ಆದರೆ ಪಂಚಭೂತಗಳಲ್ಲಿ ಬದುಕುವಂಥ ಮಾನವನಿಗೆ ಪಂಚೇಂದ್ರಿಯಗಳನ್ನು ಒತ್ತಿ ಇರುವಂತನಿಗೆ ಪಂಚಲೋಹಗಳಿಂದ ಮಾಡಿದಂಥ ಒಂದು ಶಕ್ತಿ ಬೇಕಾಗ್ತದೆ. ನೀವು ಮಾಡಿಸಿ, ಅದು ಖಂಡಿತ ಆ ತಾಯಿ ಆಶೀರ್ವಾದ ಎಲ್ರಿಗೂ ಲಭಿಸ್ತದೆ. ಈ ಕ್ಷೇತ್ರಕ್ಕೆ ಯಾರು ಅಷ್ಟು ಅನ್ಕೊ ಬರ್ತಾರೆ ಅವ್ರಿಗೆಲ್ಲ ಒಳ್ಳೇದಾಗ್ತದೆ ಅಂತ ಹೇಳುವಂಥ ಒಂದು ಸಂದರ್ಭ ಆಗ್ತದೆ. ಆದರೆ ಹೇಳ್ಬೋದು, ಏನು ಅಲ್ಲಿ ಹೋದ ತಕ್ಷಣ ಒಳ್ಳೇದಾಗ್ಬಿಡ್ತದಾ ಅಂತ ಒಂದು ಪ್ರಶ್ನೆ ಮಾಡ್ಬೋದು. ಆದರೆ ನನ್ನ ನಂಬಿಕೆ ಮೇನ್ ಮುಖ್ಯವಾಗಿರಬೇಕು, ನನ್ನ ಪೂರ್ವಪರಗಳೆಲ್ಲ ಕಳೆದಿರಬೇಕು. ಆವಾಗ ತಾಯಿ ಆಶೀರ್ವಾದ ಖಂಡಿತ ಲಭಿಸೇ ಲಭಿಸ್ತದೆ. ನಾನೇನೋ ಇಲ್ಲಿ ಹೋದ ತಕ್ಷಣ ನಾನು ಕೋಟ್ಯಾಧಿಪತಿ ಆಗ್ತೀನಿ, ಗೌಡಗೆರೆಗಳು ಯಾರೋ ಹೇಳಿದ್ರು ನಾನು ಹೋದ ತಕ್ಷಣ ನನಗೆಲ್ಲ ಕಷ್ಟಗಳು ಕಳೆದೋಗ್ಬಿಡ್ತೇವೆ ಅಂತ ನಾನು ಮೊದಲೇ ಆಸೆ ಇಟ್ಕೊ ಬಂದರೆ ಅದು ಖಂಡಿತ ಯಾವುದೇ ಕಾರಣಕ್ಕೂ ಅದು ದಾರಿ ಆಗಲ್ಲ, ಒಳ್ಳೇದಾಗಲ್ಲ. ನಾನೇನು ಮಾಡಬೇಕು, ತಾಯಿ ಮೇಲೆ ಭಾರ ಹಾಕಿ ನನ್ನ ತಾಯಿ ನಿನ್ನ ಸೇವೆ ಮಾಡೋಕ್ಕೆ ನಾನು ಬಂದೀನಿ, ನಿನ್ನ ದರ್ಶನ ಮಾಡೋಕ್ಕೆ ಬಂದೀನಿ, ನಾನು ಏನು ಮಾಡ್ತಿದ್ದೀನಿ ಮಾಡುತ್ತಾ ಅನ್ಕೋದು ನಮ್ಮ ಸಂಕಲ್ಪ ಇಟ್ಕೊ ಬಂದರೆ ಖಂಡಿತ ಅವ್ರಿಗೆ ಒಳ್ಳೇದಾಗುವಂಥ ಒಂದು ಸಂದರ್ಭ. ಇಲ್ಲಿ ಕಾಯಿ ಕಟ್ಟುವಂಥ ಸಂದರ್ಭ ಅದೇ, ಅವ್ರ ಇಚ್ಛಾನುಸಾರ, ಅವ್ರ ಇಚ್ಛಾಸಕ್ತಿ, ಅವ್ರು ಎಷ್ಟು ವಾರ ಬೇಕಾದ್ರೂ ಮನಸ್ಸಲ್ಲಿ ಅನ್ಕೊಂಡು ಕಟ್ಟೋದು. ಇಲ್ಲಿ ಯಾವುದೇ ನಿಯಮ ನಿಬಂಧನೆಗಳಿಲ್ಲ. ಅವ್ರ ಇಚ್ಛೆ, ಅವ್ರ ಖುಷಿ, ಅವ್ರ ಪ್ರೀತಿನ ಅವ್ರು ಹೆಂಗೆ ಬೇಕಾದ್ರೂ ಮಾಡ್ಬೋದು, ಯಾವ ರೀತಿಲಿ ಬೇಕಾದ್ರೂ ಮಾಡ್ಬೋದು. ನಾವು ದಾಸೋಹಕ್ಕೆ ಯೂಸ್ ಮಾಡ್ತೀವಿ. ಮತ್ತು ಇಲ್ಲೇ ಆ ಪ್ರತಿನಿತ್ಯ ಏನು ನಮ್ಮ ದಾಸೋಹ ನಡೀತದೆ ಆ ದಾಸೋಹಕ್ಕೆ ಅದೇ ಕಾಯಿನ ಯೂಸ್ ಮಾಡುವಂಥ ಒಂದು ಸಂದರ್ಭ ಐತೆ. ಮತ್ತು ನಮ್ಮ ಕ್ಷೇತ್ರದಿಂದ ಒಂದು ಪ್ರಸಾದ ವ್ಯವಸ್ಥೆ ಮಾಡ್ತೀವಿ, ಅದಕ್ಕೂ ಆ ಕಾಯಿನ ಯೂಸ್ ಮಾಡುವಂಥ ಒಂದು ಅವ್ರ ಇಚ್ಛಾನುಸಾರ ಅವ್ರು ಎಷ್ಟು ಜನ ಭಕ್ತಾದಿಗಳು ಬರ್ತಾರೆ. ನಮ್ಮಲ್ಲಿ ಹೆಂಗೆ ಅಂತಂದರೆ 5,000 ಭಕ್ತಾದಿಗಳು ಬಂದರೆ 1,000 ಕಾಯಿ ಕಟ್ಟೆ ಕಟ್ಟಿರ್ತಾರೆ, ಆ ಥರ ಇರ್ತದೆ. ಇಲ್ಲ, ಅದು ಭಕ್ತಾದಿಗಳು ತಮ್ಮ ಇಚ್ಛಾನುಸಾರ ಮಾಡ್ಕೊ ಬಂದದ್ದು. ಅದು ಒಬ್ಬೊಬ್ಬರೇ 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 ಮಾಡ್ಕೊ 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 ಬಂದಮೇಲೆ ಅವ್ರಿಗೆ ಯಾವಾಗ ರಿಸಲ್ಟ್ ಸಿಕ್ಕಕ್ಕೆ ಶುರುವಾಯಿತೋ ಆ ರಿಸಲ್ಟು ಒಳ್ಳೇದಾಗ್ತಾ ಬಂತು, ಒಬ್ಬರಿಂದ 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 ಒಬ್ಬರಿಗೆ ಜಗಜ್ಜಾಹೀರಾಯ್ತಾ ಬಂತು. ಉಪ್ಪು ಅದು ಒಬ್ಬ ಭಕ್ತರು ಶುರು ಮಾಡಿದ್ದು.
ಏಕೆಂದರೆ ಈ ತಮಿಳುನಾಡಲ್ಲಿ ನೋಡಿರ್ಬೋದು, ಒಂದು ದೇವಸ್ಥಾನ ಐತೆ, ಅಲ್ಲಿ ಉಪ್ಪಾಕಿದ್ರೆ ದುಷ್ಟಶಕ್ತಿಗಳು ಹೋಗ್ತದೆ, ಉಪ್ಪು ಕರಗ್ದಂಗೆ ನಮ್ಗೆ ಕಷ್ಟ ಕರಗ್ತದೆ ಅಂತ ಹೇಳುವಂಥ ಒಂದು ಸಂದರ್ಭ ಇತ್ತು. ಆ ಕಡೆ ಬಂದರೆ ಯಾರೋ ಒಬ್ಬರು ಉಪ್ಪಾಕಿ ಅವ್ರು ಮಾಡಿದ್ದು, ಅದು ಹಂಗಂಗಂಗಂಗಂಗೆ ಇವತ್ತು ಲೋಡ್ಗಟ್ಟಲೆ ಉಪ್ಪಿಳುವಂಥ ಸಂದರ್ಭ ಆಯ್ತು. ಅದನ್ನು ನಾವು ತುಂಬ ಕಮ್ಮಿ ಮಾಡಿಸ್ತೀವಿ, ಅಲ್ಲ ತುಂಬ ತುಂಬ ಕಮ್ಮಿ ಮಾಡಿಸ್ತೀವಿ.
ಓಕೆ.
ಯಾಕೆಂದರೆ ಅದು ವೇಸ್ಟ್ ಆಗೋದು ಬೇಡ, ನಮಗೆ ದಾಸೋಹಕಾರ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ತುಂಬ ಕಮ್ಮಿ ಮಾಡ್ತೀವಿ. ಯಾಕಂದ್ರೆ ನಾವು ಒಂದಷ್ಟು ದಿನ ತಪ್ಪಿಸ್ಬೇಕು ಅಂತ ತುಂಬ ಪ್ರಯತ್ನ ಪಟ್ಟು, ಆದರೆ ಭಕ್ತಾದಿಗಳು ಭಕ್ತರ ನಂಬಿಕೆಗೆ ನಾವು ತಡೆಯೋಕ್ಕಾಗಲಿಲ್ಲ. ಕೊನೆಗೆ ಎಲ್ಲೆಲ್ಲೋ ಸುರಿಯಕ್ಕೆ ಮಾಡಿದ್ರು, ಏನೇನೋ ಮಾಡಕ್ಕೆ ಮಾಡಿದ್ರು. ಅದರಿಂದ ಅವ್ರ ಇಚ್ಛೆ ಅಂತ ನಾವು ಬಿಟ್ಬಿಡುವ ಅಂತ ಅಂದ್ಬಿಟ್ಟು ಅದಾದಷ್ಟು ಕಂಟ್ರೋಲ್ ಮಾಡಿ ವ್ಯವಸ್ಥೆ ಮಾಡ್ತೀವಿ. ಬಸವಪ್ಪನ ತೀರ್ಥಸ್ಥಾನ ಅಂದರೆ ನಮ್ಮ ಹಳೆ ಬಸವಪ್ಪನರ ಏನು ಈ ಕ್ಷೇತ್ರ ಇಷ್ಟು ಪ್ರಬಂಧ ಬರೋಕ್ಕೆ ಅವರೊಬ್ರು ಕಾರಣಕರ್ತರು ಈ ಕ್ಷೇತ್ರಕ್ಕೆ. ಅವ್ರದ್ದು ಗದ್ಗೆ ಅದು, ಆ ಗದ್ಗೆ ಮೇಲೆ ಅಂತ ಅವ್ರದೇ ತದ್ರೂಪಿಯಾದಂಥ ಬಸವಣ್ಣವರ ಮಾಡಿಸಿರೋಂಥದ್ದು.
ಓಕೆ.
ನಮ್ಮಲ್ಲಿ ಏನಿತ್ತಪ್ಪ ಅಂತಂದರೆ ಹಿಂದೆಯಿಂದ ದೇವಿಗೆ ಅಭಿಷೇಕ ಮಾಡಿದಂಥ ನೀರ ಹಾಕುವಂಥದ್ದಿತ್ತು. ಯಾವಾಗೋ ಅಮಾವಾಸ್ಯೆಯಲ್ಲಿ ಹುಣ್ಣಿಮೆಲೋ ಏನಾರ ಹೆಚ್ಚು ಕಮ್ಮಿ ಆದರೆ ಮೊದಲೇ ಬಂದು ಹೇಳಿರೋರು ಭಕ್ತರು, ನಾನು ಅಮ್ಮನವ್ರಿಗೆ ಅಭಿಷೇಕ ಮಾಡಿ ನೀರು ಹಾಕ್ಸ್ಕೋಬೇಕು ಅಂತ ಹೇಳೋರು. ಆಮೇಲೆ ಏನು ಮಾಡಿದ್ರು, ನಾವು ಭಕ್ತಾದಿಗಳ ಸಂಖ್ಯೆ ಗಣನೀಯವಾದ ಮೇಲೆ ನಾವು ಆ ನೀರ ಬರೀ ಉಯ್ಯೋದು ಬೇಡ ಅಂದ್ಬಿಟ್ಟು ನಮ್ಮ ಬಸವಪ್ಪನವ್ರು ಯಾವಾಗ ಮೂಲ ಗದ್ಗೆ ಇತ್ತೋ ಆ ಗದ್ಗೆ ಮೇಲಿಂದ ಹಾಕಕ್ಕೆ, ಅದೇ ಹಳೆ ಬಸವಪ್ಪನವರ ತಲೆ ಮೇಲಿಂದ. ಏಕೆಂದರೆ ಹಳೆ ಬಸವಪ್ಪನೇನ ಆ ಗದ್ಗೆ ಅಂದ್ರೆ ಒಂದು ಮೂರ್ತಿ ಅಂದ್ರೆ ಸುಮ್ಮನೆ ಅಲ್ಲ ಇರೋದು. ಹಳೆ ಬಸವಪ್ಪನವ್ರನ್ನ ನಾವು ಗದ್ಗೆ ಮಾಡಬೇಕಾದ್ರೆ ಅವರ ಹಣೆಯ ಮೇಲಿಂದ ತಾಮ್ರದ ಕಾಪರ್ ವೈರ್ನ ಮೇಲ್ಗಡೆ ತಂದಿದ್ದು. ಆ ವೈರ್ನ ಈ ಬಸವಪ್ಪನಿಗೆ ಟಚ್ ಮಾಡಿಸುವಂಥ ವ್ಯವಸ್ಥೆ ಮಾಡಿ. ಯಾಕೆಂದರೆ ಅಲ್ಲಿಂದ ಒಂದು ಕಲೆಕ್ಷನ್ ಇರ್ತದೆ ಅಂತ ಈಗ ನಮ್ಮಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ನಂಬಿಕೆ ಇರ್ತದೆ. ಆ ನಂಬಿಕೆ ಪ್ರಕಾರ ಅಲ್ಲಿಂದ ಈ ನಮ್ಗೇನು ಹಳೆ ಬಸವಪ್ಪ ದೇಹ ಇಲ್ವೇನೋ, ನಮ್ಗೆ ಒಡ್ಡಾಡೋಕ್ಕಾಗಲ್ವೇನೋ, ಅವರ ದೇಹನೂ ಅಲ್ಲದೆ ಅಂತ ತಿಳ್ಕೊಂಡು ಇವತ್ತು ಅವ್ರ ಆತ್ಮನೂ ಇಲ್ಲಿ ಅಂತ ನಾವು ತಿಳ್ಕೊಂತೀವಿ. ಅದರಿಂದ ಭಕ್ತಾದಿಗಳು ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ನೀರು ಹಾಕಿಸ್ಕೊಳ್ಳೋಂಥ ಸಂದರ್ಭ. ಯಾಕಂದ್ರೆ ಎಲ್ಲ ಭಕ್ತಾದಿಗಳಿಗೂ ಒಂಚೊಮ್ಮೆ ನೀರು ಮಡಿಕೊಂಡು ಹಾಕೋದು ಬೇಡ. ಅದರಿಂದ ಈ ನೀರು ಅಭಿಷೇಕ ಮಾಡೋದು ನೀರ ಒಂದು
ಬಸಪ್ಪ ಅಂದರೆ ಎತ್ತೆ ಅಲ್ವಾ?
ಅಂದರೆ ನಮ್ಮಲ್ಲಿ ಎತ್ತಲ್ಲಿ ಏನಂತಂದ್ರೆ ಬಸಪ್ಪ ಅಂತ ಹೇಳುವಂಥ ಒಂದು ಸಂದರ್ಭ ಐತೆ. ಅದು ಆ ನೀರ ಆ ಬಸಪ್ಪನ ತಲೆ ಮೇಲಿಂದ ಹಾಕುವಂಥದ್ದು.
ಹ್ಞೂ.
ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿಲಿ ವಿಶೇಷ ಪೂಜೆಗಳಿದ್ದೇ ಇರ್ತದೆ.
ಮಹಾಮಂಗಳಾರತಿ.
ಅಮಾವಾಸ್ಯೆ ಎಲ್ಲ ಇದೆ. ಅಮಾವಾಸ್ಯೆಯಲ್ಲಿ ಮತ್ತು ಚಂಡಿ ಹೋಮ ಇರ್ತದೆ. ಹುಣ್ಣಿಮೆಯಲ್ಲಿ ನಮಗೆ ಸುದರ್ಶನ ಹೋಮ ಇರ್ತದೆ. ಅದರಿಂದ ಇದು ನಡೀತಾ ಇರೋಂಥ ಒಂದು ಸಂದರ್ಭ.
ಓಕೆ.
ಬೆಳಿಗ್ಗೆ ಇವತ್ತು ಭಾನುವಾರ ಹುಣ್ಣಿಮೆ 5:30ಗೆ ತಿಂಡಿ ರೆಡಿಯಾಗಿತ್ತು.
ಹಾಂ.
5:30ಗೆ 400 kg ತಿಂಡಿ ರೆಡಿಯಾಗಿತ್ತು. ಆ ಥರ ಸಂದರ್ಭ ಇವಾಗಲೂ ಕಂಟಿನ್ಯೂಟಿ ನಡೀತಾನೇ ಇದೆ.
ಹ್ಞೂ.
ಈಗಲೂ ಎಷ್ಟು ಜನ, ಸಾವಿರ ಜನ ಮಾಡಿದಾರೋ ಗೊತ್ತಿಲ್ಲ, ಎಷ್ಟು ಸಾವಿರಾರು ಜನ ಹೋಗಿದ್ದೋ ಅದು ನಮಗೆ ಗೊತ್ತಿಲ್ಲ, ಇನ್ನು ಲೆಕ್ಕ ಸಿಕ್ಕಲ್ಲ. ನೈಟು ನಮಗೆ 10 ಗಂಟೆ ಮೇಲೆ ನಮ್ಗೆ ಲೆಕ್ಕ ಸಿಗ್ತದೆ ಇವತ್ತಿಂದ ಎಷ್ಟು ಅಂತ. ಯಾಕಂದರೆ ಆ ಟೈಮ್ಗೆ ಸ್ವಲ್ಪ ಕ್ರೌಡ್ ಕಮ್ಮಿ ಆಗ್ತದೆ, ಆವಾಗ ಸ್ವಲ್ಪ ಕಮ್ಮಿ ಆಗ್ತದೆ, ಆವಾಗ ನಮ್ಗೆ ಲೆಕ್ಕ ಸಿಗ್ತದೆ. ನಮ್ಮಲ್ಲಿ ದೊಡ್ಡ ಸೇವೆ ಯಾವುದಪ್ಪ ಅಂದರೆ ಇಲ್ಲಿ ದಾಸೋಹ ಸೇವೆನೇ. ನಾವು ಹೋದ ತಕ್ಷಣ ನಾವು ದೇವರಿಗೆ ಚಿನ್ನ ಕೊಟ್ಟು ಒಲಿತದೆ, ಬೆಳ್ಳಿ ಕೊಟ್ಟರೆ ಒಲಿತದೆ, ದುಡ್ಡು ಕೊಟ್ಟರೆ ಒಲಿತದೆ ಅನ್ನುವಂಥ ಸಂದರ್ಭ ಈ ಕ್ಷೇತ್ರದಲ್ಲಿ ಏನೂ ಇಲ್ಲ. ಈ ಕ್ಷೇತ್ರದ ಒಂದೇ ಒಂದು ಪದ್ಧತಿ ಏನಪ್ಪ ಅಂದರೆ, ನಿಮ್ಮ ಮನೆಯಿಂದ ಬಂದಾಗ ಒಂದೇ ಒಂದು ಇಡೀ ಅಕ್ಕಿ ತಗೊಬನ್ನಿ, ಒಂದು ಕುಂಬಳಕಾಯಿ ತಗೊಬಂದು ಕೊಡಿ. ಆಮೇಲೆ ಕೊನೆ ನಿಮ್ಮ ಕೈ ತರೋಕ್ಕಾಗಲ್ಲ, ನಿಮ್ಮ ಮನೆ ಹಿತ್ತಲೆಲ್ಲ ಒಂದು ಬದನೆಕಾಯಿ ಬಿಟ್ಟಿರ್ತದೆ, ಅದು ತಗೊಬಂದು ಕೊಡಿ, ಅದು ದಾಸೋಹಕ್ಕೆ ಉಪಯೋಗಿಸ್ತೀವಿ. ಆ ಫಲ ಸಿಕ್ಕದು ನಿಮಗೇನೆ.
ಯಾಕೆಂದರೆ ಅದೇ ಇಲ್ಲಿ ದೊಡ್ಡರಕ್ಕೆ ದೊಡ್ಡ ಸೇವೆ. ಆದ್ದರಿಂದ ಇಲ್ಲಿ ಯಾಕೆಂದರೆ ನಿತ್ಯ ನಿರಂತರ ದಾಸೋಹ ಪ್ರತಿನಿತ್ಯ ಇರ್ತದೆ. ವರ್ಷದ 365 366 ದಿನಗಳಲ್ಲಿ ಸುಧಾ ದಾಸೋಹದ ವ್ಯವಸ್ಥೆ ನಡೀತಾ ಇರ್ತದೆ. ಟೈಮಿಂಗ್ಸ್ ಏನಿಲ್ಲ, ಯಾವ ಸಂದರ್ಭದಲ್ಲಿ ಬಂದರೂ ನಿಮಗೆ ದಾಸೋಹ ಪ್ರಸಾದ ಸಿಗ್ತಾ ಇರ್ತದೆ. ಪ್ರತಿ ಟೈಮ್ ಇಲ್ಲ, 24x7 non stop ಇಲ್ಲ, ಹೋಯ್ತಾ ಇರ್ತದೆ. ಸ್ಟಾಪ್ ಎಲ್ಲೂ ಸಾಕಲ್ಲ, ನಾನ್ ಸ್ಟಾಪ್ ಹೋಗ್ತಾ ಇರ್ತದೆ. ಪರ್ ಡೇಗೆ ಅಂತ ಲೆಕ್ಕ ಹಾಕೊಳಕ್ ಹೋದ್ರೆ 100, 125, 150ರಿಗಿಂಟು ವ್ಯವಸ್ಥೆ ಮಾಡೀವಿ.
ಹಾಂ, ಹೌದು.
ನಮ್ಮದು ಚಾರ್ಟ್ ಐತೆ ಕಳೆದಂಥ ನವೆಂಬರ್ ತಿಂಗಳದು.
ಹ್ಞೂ ಜಾ ಹಾಂ.
ನವೆಂಬರ್ ತಿಂಗಳಲ್ಲಿ ನಮಗೆ ಖರ್ಚಾಗಿರೋದು 3700 ಚಿಲ್ಲರೆ ಮೂಟೆ 25 kgದು ಖರ್ಚಾಗಿರೋದು. ಅದ್ರ ಲೆಕ್ಕ ಹಾಕೊಳ್ಳಿ.
ಹ್ಞೂ
ನಮಗೆ ಅನ್ಸೋದ್ಕಿಂತ ಮುಂಚಿತವಾಗಿ ನಡೀತಾ ಇರೋಂಥದ್ದು ತಿಳ್ಕೊತೀವಿ.
ಹ್ಞೂ ಹ್ಞೂ
ಯಾಕೆಂದರೆ ಟ್ರೆಂಡಿಂಗು ಅಂತಂತ ಹೇಳುವಂಥ ಸಂದರ್ಭ ಅನ್ನೋದಕ್ಕಿಂತ ಮುಂಚಿತವಾಗಿ ನಾನು ಹೇಳೋದು ಒಂದಿಚ್ಚೆ ಏನು ಪಡ್ತೀನಪ್ಪ ಅಂದರೆ, 2010ನೇ ಇಸ್ವಿಂದನೂ ಈ ಕ್ಷೇತ್ರ ಎಷ್ಟೋ ಜನಕ್ಕೆ ಚಿರಪರಿಚಿತ.
ಹ್ಞೂ
ಯಾಕೆಂದರೆ 2021ನೇ ಇಸ್ವಿಲಿ ನಾವು ದೊಡ್ಡ ಮಟ್ಟದ ಪಂಚಲೋಹದ ಚಾಮುಂಡೇಶ್ವರಿ ಅಮ್ಮನವ್ರ ಮೂರ್ತಿ ಮಾಡಿಸ್ತೀವಿ. ಆ ಮೂರ್ತಿ ಮಾಡಿಸ್ಬೇಕಾದ್ರೆ ಸುಮ್ಮನೆ ಏನಲ್ಲ, ಏಕೆಂದರೆ ಅದೆಷ್ಟು ಖರ್ಚಾಗಿ, ಈ ಪಂಚಲೋಹ ಅಂದರೆ ನಿಮಗೆ ಗೊತ್ತಿರ್ತದೆ ಹೆಂಗಿರ್ತದೆ ಏನಿರ್ತದೆ ಅನ್ನೋದು ಗೊತ್ತಾಗಿರ್ತದೆ. ಇವತ್ತು ಆ ಪಂಚಲೋಹದ ಮೂರ್ತಿಗೆ ಮಾಡಿಸ್ಬೇಕಾದ್ರೆ ಆ ಭಕ್ತಾದಿಗಳ ಸಹಕಾರ ಪ್ರೋತ್ಸಾಹ ಹೆಂಗಿರ್ತದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಅವತ್ತೇ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಎಷ್ಟು ಜನ ಬರ್ತಿದ್ರು ಅನ್ನುವಂಥ ಸಂದರ್ಭ. ಯಾಕೆಂದರೆ ಈ ಪಂಚಲೋಹದ ಮೂರ್ತಿ ಮಾಡಿಸಿರೋದು ಹೆಂಗಪ್ಪ ಅಂತಂದರೆ, ಭಕ್ತಾದಿಗಳು ತಂದುಕೊಟ್ಟಂಥ ಹಳೆ ಹಿತ್ತಾಳೆ, ತಾಮ್ರ, ಕಬ್ಬಿಣದ ವಸ್ತು, ಎಷ್ಟೋ ಜನ ತಮ್ಮ ಕೈ ಮೈ ಮೇಲಿದ್ದಂಥ ಮೂಗ್ಬಟ್ಟು, ಮೂಗ್ನತ್ತು ಅಂತಾರಲ್ಲ, ಮೂಗ್ನತ್ತು, ಕಿವಿ ಓಲೆಗಳು, ಆಮೇಲೆ ಕಾಲುಂಗ್ರ, ಕಾಲಲ್ಲಿ ಹಾಕಿರೋಂಥ ಕಾಲು ಚೈನ್ಗಳು ಎಲ್ಲನೂ ಆ ಇದಕ್ಕಾಕವ್ರೆ, ಆಯಿತಾ, ಅದೆಲ್ಲನೂ ಮಾಡೋರೆ.
ಹ್ಞೂ
ಆದ್ದರಿಂದ ಆ ಸಂದರ್ಭ ಆಗಿರೋದ್ರಿಂದ ಅಂದಿನ ಅವರ ದೇವಿಯ ಒಂದು ಆಶೀರ್ವಾದ, ಅವು ಅಘೋರಿಗಳು ಹೇಳಿದಂಥ ಒಂದು ಸಂದರ್ಭ, ಆ ಪಂಚಲೋಹದ ಮೂರ್ತಿ ಮಾಡಿಸಿದ್ರೆ ಈ ಕ್ಷೇತ್ರಕ್ಕೆ ಬಂದಂಥ ಭಕ್ತಾದಿಗಳಿಗೆ ಏನು ಒಳ್ಳೇದಾಗ್ತದೆ ಅಂತ ಹೇಳಿದ್ರು, ಆ ಫಲ ಇವ ಸಿಗ್ತದೆ ಅಂತ ನಾನು ಹೇಳಕ್ಕೆ.
ಹ್ಞೂ ಹ್ಞೂ
ವಿಶ್ವದಲ್ಲಿ ಅತಿ ಎತ್ತರವಾದಂಥ 18 ಭುಜಗಳ ಸೌಮ್ಯ ರೂಪಿನ ನಿಂತಿರುವಾದಂಥ ಚಾಮುಂಡೇಶ್ವರಿ ಅಂತ ಹೆಗ್ಗಳಿಕೆಗೆ ಪಾತ್ರವಾಗಿರುತ್ತೆ. ಚಾಮುಂಡೇಶ್ವರಿ ಎಲ್ಲೂ ಇಲ್ಲ. ಇದು ಟೋಟಲಿ ಲೆಕ್ಕ ಹಾಕ ಹೋಗ್ತಾ ಇರ್ಬೇಕಿನ್ನು ನಾವು.
ಓಕೆ.
ಏಕೆಂದ್ರೆ ಒಳಗಡೆ ಚಿನ್ನ ಹಾಕಿವಿ, ಬೆಳ್ಳಿ ಹಾಕಿವಿ, ತಾಮ್ರ ಹಾಕಿವಿ, ಹಿತ್ತಾಳೆ ಹಾಕಿವಿ, ಕಬ್ಬಣ ಹಾಕಿವಿ.
ಓ.
ಯಾಕೆಂದ್ರೆ ತೂಕ ಒಂದ್ ಮಾಡ್ಬೋದು, ಕಬ್ಬಣ ಹಾಕಿರೋ ತೂಕ ಹಾಕೋಕ್ಕಾಗಲ್ಲ ನಾವು.
ಹ್ಞೂ ಹ್ಞೂ
ಇದು ಮೂರ್ತಿಯಾಗಿ 2021 ಆಗಸ್ಟ್ 8ನೇ ತಾರೀಕಲ್ಲಿ ಭೀಮ್ ಅಮಾವಾಸ್ಯೆ ದಿನ ಲೋಕಾರ್ಪಣೆ ಆದದ್ದು.
ಹ್ಞೂ
ಜಾತ್ರಾ ಮಹೋತ್ಸವ ಆಗಸ್ಟ್ 8ನೇ ತಾರೀಕು ಭೀಮ್ ಅಮಾವಾಸ್ಯೆ ಅವತ್ತು ಯಾವತ್ತು ಬರ್ತದೆ, ಆಗಸ್ಟ್ 8ನೇ ತಾರೀಕು ಆ ಮೂರ್ತಿ ಓಪನ್ ಆದದ್ದು.
ಹಾಂ.
ಅದೇ ರೀತಿ ಭೀಮ್ ಅಮಾವಾಸ್ಯೆ ಯಾವತ್ತು ಬರ್ತದೋ, ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲೇ ಭೀಮ್ ಅಮಾವಾಸ್ಯೆ ಬರೋದು.
ಹ್ಞೂ
ಆಷಾಢದ ಮಾಸದಲ್ಲಿ, ಆಷಾಢದ ಮಾಸದ ಕೊನೆಯ ಅಮಾವಾಸ್ಯೆ ಬರ್ತದೆ, ಅವತ್ತೇ ಇಲ್ಲಿ ಜಾತ್ರಾ ಮಹೋತ್ಸವ. ಮತ್ತೆ ಕಾರ್ತಿಕ ಮಾಸದ ಕೊನೆಯ ಅಮಾವಾಸ್ಯೆ ದಿನ, ಕಾರ್ತಿಕ ಮಾಸದಲ್ಲಿ ಏನು ಕೊನೆಯ ಅಮಾವಾಸ್ಯೆ ಇರುತ್ತೆ ಅವತ್ತು ಲಕ್ಷ ದೀಪೋತ್ಸವ ನಡೆಯುವಂಥದ್ದು ಸಂದರ್ಭ ಇದೆ.
ಓಕೆ.
ಅದಕ್ಕೂ ಅದು ಶಕ್ತಿಪೀಠ, ಶಕ್ತಿಪೀಠನೆಯ, ಅದು ಅಲ್ಗಳಿಯಕ್ಕಾಗಲ್ಲ. ಅವಳು ದೇವಿ ದೇವಿನೇ.
ಹ್ಞೂ
ಏಕೆಂದರೆ ಅವಳ ಶಕ್ತಿ, ಅವಳದೊಂದು ಪ್ರತಿಬಿಂಬ ಇಲ್ಲಿ ಇರ್ಬೋದು ಅಂತ ನಮ್ಮ ನಂಬಿಕೆ.
ಇಲ್ಲಿ ನನಗೆ 14 ವರ್ಷ ಆಟ ಆಡುವಂಥ ಸಂದರ್ಭದಲ್ಲಿ ಸಿಕ್ಕಿದಂಥ ಒಂದು ಮೂರ್ತಿ ಅದಿರೋದಿಷ್ಟೇ, 2 ಇಂಚ್ ಅಗಲ 2 ಇಂಚ್ ಎತ್ತರದು. ಆ ಮೂರ್ತಿ ಸಿಕ್ಕಿದ ಮೇಲೆ ನನಗೆ ಆರೋಗ್ಯದಲ್ಲಿ ಏರುಪೇರಾಗ್ತದೆ. ಅದು ಎಲ್ಲೋ ಕೇಳಿದಾಗ ಅದು ಕುಲದೇವತೆ ಚಾಮುಂಡೇಶ್ವರಿ ನೀವು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಆ ಕುಲದೇವತೆ ಚಾಮುಂಡೇಶ್ವರಿ ಪೂಜೆ ಮಾಡಬೇಕು ಅಂತ ಹೇಳಿದಾಗ ಆ ಮೂರ್ತಿಯ ತಂದು ನಾವು ಪೂಜೆ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ. ಅದಾದಮೇಲೆ ಈ ಕ್ಷೇತ್ರ ಆ ಚಿಕ್ಕ ಮೂರ್ತಿ ಹೋಗಿ ಇಷ್ಟು ದೊಡ್ಡ ಮೂರ್ತಿ ಆಗ್ತದೆ. ಯಾಕೆಂದರೆ ಅವತ್ತು 2 ಇಂಚಿನ ಮೂರ್ತಿ ಇವತ್ತಿಷ್ಟು ದೊಡ್ಡ ಮೂರ್ತಿಯಾಗಿ ನಿಂತದೆ ಅನ್ನೋದಕ್ಕೆ ಒಂದು ಕಾರಣ. ಅವ ಸಿಕ್ಕಿದ್ದು ಚಿಕ್ಕ ಮೂರ್ತಿ, ಇವತ್ತಿರೋ ದೊಡ್ಡ ಮೂರ್ತಿ ತಾಯಿನೇ ಪ್ರತಿಷ್ಠಾಪನೆ ಮಾಡಿಸ್ಕೊಂಡವಳೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಮತ್ತು ಇನ್ನೊಂದೇನಪ್ಪ ವಿಶೇಷತೆ ಅಂದರೆ, ಮುಂದೆಗಡೆ ದೇವಿಯ ಮುಂದೆಗಡೆ ಒಂದು ಬ್ಯಾಲದ ಮರ ಐತೆ. ಆ ಬೇಲದ ಮರದಲ್ಲಿ ಬೇಲ್ದಣ್ಣು ಬಿದ್ದರೆ ಯಾರೂ ತಿಂತಿರ್ಲಿಲ್ಲ. ಯಾಕೆಂದರೆ ಆ ಸಂದರ್ಭದಲ್ಲಿ ಊರಿನ ಬಹಿರ್ದೆಸೆಗೆ ಹೋಗುವಂಥ ಒಂದು ಜಾಗ ಆಗಿದಂತ ಇದು ಜಾಗ. ನಮ್ಮಲ್ಲಿ ಏನಂತಂದ್ರೆ ತಿಪ್ಪೆಗುಂಡಿ ಅಂತ ಹೇಳ್ತೀವಿ. ಆ ತಿಪ್ಪೆಗುಂಡಿ ಇವತ್ತು ಚಿನ್ನದ ಗುಂಡಿಯಾಗಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯತೆ ಆಗ್ತಾ ಇರೋದು ಆ ಮೂರ್ತಿ ಸಿಕ್ಕಿದ ಮೇಲೆ. ಈ ಲೇಖ ಪೂರ್ತಿ ಈ ಅಕ್ಟೋಬರ್ ತಿಂಗಳು ಬತ್ತು ಅಂದರೆ, ಜೂನ್ ಜುಲೈ ಆಗಸ್ಟ್ ತಿಂಗಳು ಬತ್ತಾದೆ ಅಂದರೆ, ಮಳೆಗಾಲ ಬತ್ತು ಅಂದರೆ ಎಲ್ಲ ಪೂರ್ತಿ ನಿಂತ್ಕೊಳ್ಳೋಕೆ ಅಷ್ಟು ಸ್ಮೆಲ್ ಬರ್ತಿದ್ದಂಥ ಜಾಗ. ಇವತ್ತು ಅಷ್ಟು ಜನಸಂಖ್ಯೆ ಓಡಾಡ್ತಾ ಇರುವಂಥ ಜಾಗ, ಅಷ್ಟು ಭಕ್ತಾದಿಗಳ ಕಣ್ಸೆಳೀತಾ ಇರುವಂಥ ಜಾಗ. ಇಷ್ಟೇ ಇರುವಂಥದ್ದು ಆಟ ಆಡೋಂಥ ಸಂದರ್ಭ ಸಿಕ್ಕಿರೋದು ಅದು ವಿಶೇಷತೆ. ಇವತ್ತು ಅದೇ ರೀತಿ ದೇವಿಯ ಕೆಳಗಡೆ ನಾವು ಪಂಚಲೋಹದ ಮೂರ್ತಿಯ ಕೆಳಗಡೆ ಮ್ಯೂಸಿಯಂ ಸುಧಾ ನಿರ್ಮಾಣ ಮಾಡಿದೆ, ಅದು ನೋಡ್ಬೋದು. ಯಾಕೆಂದರೆ ನಮ್ಮ ಉದ್ದೇಶ ಒಂದೇ, ಭಕ್ತಾದಿಗಳು ಧಾರ್ಮಿಕವಾಗಿ ಕ್ಷೇತ್ರಕ್ಕೆ ಬಂದರೆ ಶೈಕ್ಷಣಿಕವಾಗಿ ಏನಾರು ಒಂದು ಬೇಕು ಅನ್ನೋದು ಒಂದು ಉದ್ದೇಶ ನಮ್ಮದು ಮಹದಾದ ಒಂದು ಆಸೆಯಾಗಿತ್ತು ನಮ್ಮದು. ಆದ್ದರಿಂದ ಆ ಕೆಳಗಡೆ ಮ್ಯೂಸಿಯಂ ಮಾಡಿರುವಂಥ ಒಂದು ಸಂದರ್ಭ ಆಗಿದೆ. ನನ್ನ ಹೆಸರು ಮಲ್ಲೇಶ್ ಅಂತ. ಈ ಕ್ಷೇತ್ರದಲ್ಲಿ ಒಬ್ಬ ಸೇವಕ ಅಂತ ಹೇಳಿದ್ರೆ ತಪ್ಪಾಗಲಾರದು.